ನಿನ್ನೆ ತಾವು ಎಷ್ಟು ಸಲ ಅಭ್ಯಾಸ ಮಾಡಿದಿರಿ?
ಐದು ಸರಿ ಆಯ್ತು.
Very good, very good. ಮತ್ತು ಆಹಾರ ಪದ್ಧತಿ ಏನು ಅನುಸರಣೆ ಮಾಡಿದಿರಿ ಮತ್ತು ಅದರ ಬಗ್ಗೆ ಅಭ್ಯಾಸ ಮಾಡಿದ್ರಿಂದ ಆಹಾರ ಪದ್ಧತಿಯಿಂದ ಇವತ್ತಿನ ನಿಮ್ಮ ಅನುಭವ ಆರೋಗ್ಯದ ಬಗ್ಗೆ ಹೇಳಿ.
ಅದು ಈಗ ನೀವು ನಿನ್ನೆ ಹೇಳಿದಲ್ಲ ಶುಂಠಿ ಮತ್ತು ತಗೊಳ್ಳೋಕೆ ಅಂತ, ಅದು ತೊಗೊಂಡ್ವಿ.
ಹಾಂ ಹಾಂ
ಮತ್ತು ಯಾವಾಗಲೂ ಕೊಡೋ ಹಾಗೆ ಅದು ತೊಗೊಂಡ್ವಿ.
ಹಾಂ ಹಾಂ ಹ್ಞೂ ಹ್ಞೂ
ನಿನ್ನೆ ರಾತ್ರಿ ಅದು ತೊಗೊಂಡ್ವಿ. ರಾತ್ರಿ ತೊಗೊಂಡಾದಮೇಲೆ ರಾತ್ರಿ ಏನು ಊಟನೇ ಮಾಡಿಲ್ಲ ನಾನು. ಯಾವಾಗಲೂ ಒಂದು ದೋಸೆ ತೊಗೋತೀನಿ, ಅದು ಬೇಡ ಅನ್ನಿಸ್ಬಿಡ್ತು.
ಹ್ಞೂ ಹ್ಞೂ
ಸೊ ಅಲ್ಲಿಗಾಯಿತು.
ಹ್ಞೂ
ಮತ್ತು ಬಾಡಿ ಅಂತೂ ಹಗುರ ಇದೆ.
ಹ್ಞೂ
ಮತ್ತು ಇದು ಹೇಳಿದ್ನಲ್ಲ, ಎಂತಿದೆ, ಕಫ ಕಡಿಮೆ ಆಗ್ತಾಯಿದೆ.
ಹ್ಞೂ ಹ್ಞೂ ಹೊರಟೇ ಹೋಗ್ಬಿಡುತ್ತೆ, ಇರೋದಿಲ್ಲ.
ಕಫ ಕಡಿಮೆ, ಅದೇ ಕಡಿಮೆ ಆಗ್ತಾಯಿದೆ.
ಹ್ಞೂ ಹ್ಞೂ
ಆಮೇಲೆ ಈ ಇದು ಬರುತ್ತಲ್ಲ ಮಳೆ, ತುಂಬ ಮಳೆ ಬಂದಾಗ ಸ್ವಲ್ಪ ಮೇಲುಸಿರಾಗುತ್ತೆ ಒಂಥರ ಸ್ವಲ್ಪ
ಹಾಂ ಹಾಂ ಹಾಂ
ಮೊದಲಿಂದ ಅದು ಇದಕ್ಕೆ
ಹಾಂ
ಹ್ಞೂ.
ಥಂಡಿಗೆ ಅದಕ್ಕೆ ಸ್ವೆಟ್ರ್ ಹಾಕೊಂಬಿಟ್ಟೆ ಇವತ್ತು.
ಹ್ಞೂ ಹ್ಞೂ ಸೊ ಭುಜ ನೋವಿದೆಯಾ?
ಕಡಿಮೆ ಆಗ್ತಿದೆ ಸ್ವಾಮೀಜಿ.
ಭುಜ ನೋವು, ಕಾಲು ನೋವು?
ಹಾಂ, ಇದು ಕಾಲು ನೋವು ಇದು ಇದೊಂದಷ್ಟೇ, ಇದೇನಿಲ್ಲ, ಇದು ಝೀರೋ, ಇದು ಮಾತ್ರ ನಾವು ಝೀರೋ ಹಾಕ್ಬಿಡ್ಬೇಕು.
ಹ್ಞೂ ಹಾಂ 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 ಇದು ನಾಳೆ ಜೀರೋ ಆಗೋಗ್ಬಿಡುತ್ತೆ. ಓ, ಎಲ್ಲ ಜೀರೋ ಆಗೋ ನಾಳೆ. ನಾ ಏನು ನಿನ್ನೆ ಸೂಚಿಸಿದ್ದೀನಿ ಅವನ್ನೇ ಎಲ್ಲ ಸಂಪೂರ್ಣವಾಗಿ ಮುಂದುವರಿಸಿ, 3 ಟೈಮ್ಸ್ ಮುಂದುವರಿಸಿ.
ಹ್ಞೂ ಹ್ಞೂ
ನಿನ್ನೆ 2 ಸಲ ಹೇಳಿದ್ದೆ, ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ.
ಹಾಂ ಹಾಂ.
3 ಸಲ before tiffin, before meals, before meals 3 ಸಲನೂ ತೊಗೊಂಬಿಡಿ.
ಓ, ಮೂರು ಸರಿ ತೊಗೋಬೇಕಾ?
ಸೊ ಹಾಂ
ಸೇಮ್ ಡಿಟೋ ಅಕ್ಕಂಗೆ ಹೇಳಿದೆಲ್ಲ ಅದು ಇದು ಎರಡೂ.
ಹೇಳ್ತೀನಿ. ಹಾಂ ಹಾಂ ಎಲ್ಲ ಎಲ್ಲ ನಿಮ್ಗೆ
ಸೇಮ್ ಸೇಮ್.
ಆಮೇಲೆ ಜ್ಯೂಸ್ ಜ್ಯೂಸು ಎಷ್ಟೆಷ್ಟಾಗುತ್ತೆ
ಎಷ್ಟೆಷ್ಟಾಗುತ್ತೆ ಅಷ್ಟಷ್ಟು. ಇದು ಮಾತ್ರ ತೊಗೋಬೇಕು. ಏನು ಶುಂಠಿ ಒಳ್ಳೆಯದದು, ಒರಿಜಿನಲ್ ಅದು, ಒರಿಜಿನಲ್ ಹಾಗೆ ಮಾಡ್ಕೊಂಬಿಟ್ರೆ ಬಹಳ ಒಳ್ಳೆಯದು.
ಒರಿಜಿನಲ್ಲಿ.
ಬಹಳ ಬೇಗ ಇನ್ನೂ ಹೆಚ್ಚಿನ ಫಲಿತಾಂಶಗಳು ನಿಮಗೆ ಸಿಗುತ್ತದೆ. ಅಮ್ಮ, ನಿಮ್ಮ ಆಹಾರ ಪದ್ಧತಿ ಮತ್ತು ನೀವು ಎಷ್ಟು ಸಲ ಅಭ್ಯಾಸ ಮಾಡಿದ್ರಿ?
ಇವತ್ತು 4 ಸಲ ಆಯ್ತು ಸ್ವಾಮೀಜಿ, ಬೆಳಗ್ಗೆಯಿಂದ.
4 ಸಲ. ಹಾಂ, ಹೇಳಿ, ನಂತರ ಹೇಳಿ, ಮುಂದುವರಿಸಿ.
ಹ್ಞೂ, ಪರವಾಗಿಲ್ಲ, ಹಗುರ ಆಯಿತು.
ಹಾಂ
ಮೊನ್ನೆ ಇದ್ದಂಗೆ ನೋವು ಆ ಥರ ಏನಿಲ್ಲ ಸ್ವಾಮೀಜಿ.
ಹಾಂ ಹಾಂ
ಆಮೇಲೆ ಅದು ಕುಡಿದ್ವಿ ಆಪಲ್ಲು.
ಹ್ಞೂ
ಅಮ್ಮನಿಗೆ ನಾವು ಒಂದು ಆಪಲಲ್ಲಿ 4 ಪೀಸ್ ಮಾಡಿಬಿಟ್ಟು ತೊಗೊಂಡ್ವಿ.
ಹಾಂ ಹ್ಞೂ
ಆ ಜ್ಯೂಸ್ ಕುಡಿದ್ವಿ.
ಹ್ಞೂ
ಮತ್ತು ಕಾಳು ಅದೆಲ್ಲ ತೊಗೊಂಡ್ವಿ, ಹುರುಳಿ, ಹೆಸ್ರು ಕಾಳು.
ಹ್ಞೂ ಹ್ಞೂ ಎಲ್ಲ ತೊಗೊಂಡಾಗೆಲ್ಲ ನಿಮಗೆ ಸರಾಗವಾಗೆಲ್ಲ ತೊಗೋಬೇಕು ಅಂತ ಅನ್ನಿಸ್ತಾ?
ಹ್ಞೂ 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 ಸ್ವಾಮೀಜಿ, ಸರಾಗ.
ಎಲ್ಲ ತೊಗೊಂಡಾಗೆಲ್ಲ ಸರಳ ತೊಗೋಬೋದು ಅಂತ ಅನ್ನಿಸ್ತಲ್ಲ, ಸ್ವೀಕಾರ ಮಾಡ್ಬೋದು ಅಂತೆಲ್ಲ ಅನ್ನಿಸ್ತು.
ಹ್ಞೂ ಹ್ಞೂ, ತೊಗೊಳ್ಬೋದು ತೊಗೊಳ್ಬೋದು ತೊಗೊಳ್ಬೋದು. ಹ್ಞೂ ಹ್ಞೂ ಸ್ವಾಮೀಜಿ.
ತಾವು ಅಭ್ಯಾಸ ಮಾಡಿದಾಗ ಆವಾಗೆಲ್ಲ ನಿಮಗೆ ಸುಖ ಹಿತ ಅಂತ ಅನ್ನಿಸ್ತಾ?
ಹ್ಞೂ, ಪರವಾಗಿಲ್ಲ ಸ್ವಾಮೀಜಿ ಅನ್ನಿಸ್ತು.
ಏನು ತೊಂದರೆ ಏನೂ ಆಗಿ, ಯಾವುದೇ ರೀತಿ ತೊಂದರೆ ಏನೂ ಆಗಿಲ್ಲ.
ಇಲ್ಲ. ಇಲ್ಲ, ಇಲ್ಲ.
ಓಕೆ ಓಕೆ.
ಇಲ್ಲ ಸ್ವಾಮೀಜಿ.
ನೀವು ಒಂದು ಸ್ವೆಟ್ರ್ ಹಾಕ್ಕೋಬೇಕು, ನೀವು ಕಿವಿಗೆ ಕಟ್ಟಬೇಕು.
ಹ್ಞೂ, ಹಾಕ್ಕೊಳ್ತೀನಿ. ಹ್ಞೂ ಹ್ಞೂ.
ಯಾಕೆ ಕಟ್ಟಿಲ್ಲ?
ಕಟ್ಟಿದ್ದೀನಿ ರೀ ಸ್ವಾಮೀಜಿ, ಕಟ್ಕೊಳ್ತೀನಿ.
ಕಟ್ಕೊಳ್ಳಿ. ನೋಡಿ, ನಾನು ಹೇಗೆ ಕಟ್ಬಿಡ್ತೀನಿ, ನೀವು ಹಾಗೆ ಕಟ್ಟೇ ಬಿಡ್ಬೇಕು, ತೆಗಿಲೇಬೇಡ್ರಿ.
ಹ್ಞೂ ಹ್ಞೂ ಹ್ಞೂ.
ಅವನ್ನೊಂದು 5-6 ಡ್ರೆಸ್ ಮಾಡ್ಕೊಂಬಿಡ್ರಿ, ಕಟ್ಕೊಂಬಿಡ್ರಿ.
ಮಾಡ್ತೀನಿ ಮಾಡ್ತೀನಿ ಸ್ವಾಮೀಜಿ.
ಅವು ಯಾಕೆಂದರೆ ಕಿವಿ ಮೂಗು ಎರಡೂ, ಅದರಲ್ಲೂ ಈ ಮಳೆಗಾಲದಲ್ಲಿ ಬಹಳ ಬೆಚ್ಚಗಿರುವುದು ಬಹಳ ಅವಶ್ಯಕ, ಬಹಳ ಅವಶ್ಯಕ.
ಹ್ಞೂ ಹ್ಞೂ ಹ್ಞೂ
ಅದರಿಂದ ಕಟ್ಕೊಂಡೇ ಬಿಡಿ.
ಹ್ಞೂ.
ಸೊ ಈಗ ನಿಮಗೆ ಇವತ್ತು 3 ದಿವಸ ಆಯ್ತಲ್ಲ ನಿನ್ನೆಗೆ ತಾವು ಅಭ್ಯಾಸ ಮಾಡೋಕ್ಕೆ ಶುರು ಮಾಡಿ, ನಿಮ್ಗೆ ಇವೆಲ್ಲ ತಿಳ್ಸೋಕ್ಕೆ ಶುರು ಮಾಡಿ, ಅದಕ್ಕೆ ಮುಂಚೆ 2 ದಿವಸ ತಿಳಿಸಿದ್ದೆ, ಏನೇನು ಆಹಾರ ಇದ್ರ ಬಗ್ಗೆ ಎಲ್ಲ ಕೇಳ್ಕೊಂಡಿದ್ದೆ.
ಹೌದು ಸ್ವಾಮೀಜಿ. ಮಾಡಿ, ಹ್ಞೂ. ಹೌದು ಹೌದು. ಹ್ಞೂ ಸ್ವಾಮೀಜಿ.
ಸೊ ಈಗ 3 ದಿವಸ ಅಭ್ಯಾಸ ಮಾಡಿದ್ರಿ. ಈ 3 ದಿವಸ ಅಭ್ಯಾಸದಿಂದ ಹಿತವಾಗಿದೆ, ಏನು ತೊಂದರೆ ಆಗಿಲ್ಲ.
ಹಿತವಾಗಿದೆ. ಇಲ್ಲ ಸ್ವಾಮೀಜಿ, ಏನು
ಆಹಾರನೂ ತಗೋಬೇಕು ಅನಿಸುತ್ತೆ, ಯೋಗಾಭ್ಯಾಸನೂ ಮಾಡಬೇಕು ಅನಿಸುತ್ತೆ.
ಹ್ಞೂ ಹ್ಞೂ. ಆಗುತ್ತೆ, ಹ್ಞೂ ಸ್ವಾಮೀಜಿ.
ಸೊ ಈಗ ಒಂದು ಸಲ, ನಂತರ ಒಂದು ಸಲ, 6 ಸಲ ಆಗತ್ತೆ ರಾತ್ರಿ ಆಗೋಷ್ಟರಲ್ಲಿ.
ಹಾಂ ಹಾಂ, ಇನ್ನೊಂದು.
ಬೆಳಿಗ್ಗೆ ಇದುವರೆಗೆ 4 ಸಲ ಮಾಡಿದ್ದೀರಾ, ಈಗ ಒಂದು ಸಲ ಆಗುತ್ತೆ, ಇದಾದಮೇಲೆ ಇನ್ನೂ ಒಂದು ಸಲ, ಒಟ್ಟು 6 ಸಲ ಮಾಡ್ತೀರಿ.
ಹಾಂ ಹಾಂ, ಮಾಡಿದ್ವಿ. ಹಾಂ, ಹೌದು. ಹ್ಞೂ ಸ್ವಾಮಿ.
ಓಕೆ, ನಿಮ್ಗೇನು ಫಲಿತಾಂಶ ಬೇಕು ಆ ಎಲ್ಲ ಫಲಿತಾಂಶಗಳು ಖಂಡಿತ 100ಕ್ಕೆ 100 ಸಿಗುತ್ತೆ.
ನಿಜ ಸ್ವಾಮಿ. ಹ್ಞೂ ಸ್ವಾಮಿ.
ಇಷ್ಟೇ ಕಡ್ಡಾಯವಾಗಿ 6 ಸಲ ಅಭ್ಯಾಸ ಮಾಡಬೇಕು, ಕಡ್ಡಾಯವಾಗಿ.
ಮಾಡಿ, ಹ್ಞೂ ಸ್ವಾಮಿ. ಹಾಂ.
ತೂಕ ಮಾತ್ರ ಎತ್ತಬಾರ್ದು, ಯಾವುದೇ ತೂಕವನ್ನು ಎತ್ತಬೇಡಿ.
ಹ್ಞೂ ಹ್ಞೂ ಸ್ವಾಮಿ.
ಮತ್ತು ಬಹಳ ತಿರುಗಾಟ, ನಾವು ಆಸ್ಪತ್ರೆಯಲ್ಲಿದ್ದೀನಿ ಬೆಡ್ ರೆಸ್ಟ್ ಅಂತ ತಿಳ್ಕೊಂಬಿಡ್ರಿ.
ಹ್ಞೂ ಸ್ವಾಮೀಜಿ.
ಇಲ್ಲೇ ಆರಾಮಾಗಿ ಇಲ್ಲೇ ಅಭ್ಯಾಸ ಮಾಡಿ, ಪ್ರಸಾದಕ್ಕಷ್ಟೇ ಹೋಗಿ ಇಲ್ಲೇ ಆರಾಮಾಗಿ ಅಭ್ಯಾಸ ಮಾಡಿ, ಯಾರು ಬರಲ್ಲ, ಶಾಂತವಾಗಿದೆ.
ಮಾಡಿ, ಇಲ್ಲೇ ಮಾಡಿ. ಹ್ಞೂ ಸ್ವಾಮಿ.
ನೀವೆಷ್ಟು ಅಭ್ಯಾಸ ಮಾಡ್ತೀರಿ ಅಷ್ಟು ಒಳ್ಳೆಯದು. ಬೇಗ ನಿಮಗೆ ಹೆಚ್ಚು ಒಳ್ಳೆಯ ರೀತಿ ಫಲಿತಾಂಶಗಳು ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ
ನಾಳೆ ನೋಡಿಕೊಂಡು ನಿಮ್ಮ ಏನು ಟ್ಯಾಬ್ಲೆಟ್ಸ್ಗಳು ಎಲ್ಲ ಇದೆಯಲ್ಲ ಅವನ್ನೆಲ್ಲ ವಿಮಾನದಲ್ಲಿ ಕಳಿಸ್ಬಿಡೋಣ.
ಹ್ಞೂ ಹ್ಞೂ ಸ್ವಾಮೀಜಿ. ಹ್ಞೂ ಸ್ವಾಮಿ.
ಈಗ ಇವತ್ತು ಒಂದು ದಿವಸ, ನಾಳೆ ಬರೋವರೆಗೂ ಇವೆಲ್ಲ ಅಭ್ಯಾಸ ಮಾಡಿರ್ತೀರಿ.
ಹ್ಞೂ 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 ಸ್ವಾಮಿ.
ಮಾಡಿದ್ಮೇಲೆ ಮತ್ತೆ ಕೇಳ್ತೀನಿ. ಈಗಾಗಲೇ 3 ಸಲ ಜ್ಯೂಸ್ ತೊಗೊಳಕ್ಕೆ ಕೇಳಿದ್ದೀನಿ, ನಿನ್ನೆ 2 ಸಲ ಹೇಳಿದ್ದೆ, ಇವತ್ತು ಇನ್ನೊಂದು ಸಲ ಹೇಳಿದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಸೊ ತೊಗೊಂಡ್ಮೇಲೆ ನಾಳೆ ಒಂದು ಸಲ ಕೇಳ್ತೀನಿ.
ಹ್ಞೂ
ಕೇಳಿಬಿಟ್ಮೇಲೆ ಅವ್ರನ್ನ ಸಾಕು, ನೀವು ಬಂದು ಭಾಳ ದಿವಸ ಆಯಿತು, ನೀವು ಹೋಗ್ಬಿಡಿ, ನಮ್ಮ ಪಾಡಿಗೆ ನಾವು ಸುಖವಾಗಿರ್ತೀವಿ ಅಂತ ಅವ್ರನ್ನ ಕಳಿಸ್ಬಿಡೋಣ.
ಹ್ಞೂ. ಇರ್ತೀವಿ. ಹ್ಞೂ ಹ್ಞೂ ಸ್ವಾಮೀಜಿ.
ಭಾಳ ಸಂತೋಷ, ಶುಭವಾಗಿ. ತಾವು ನಿನ್ನೆ ಎಷ್ಟು ಸಲ ಅಭ್ಯಾಸ ಮಾಡಿದ್ರಿ?
ನಿನ್ನೆ ಅದೇ ನೀವು ಹೋದ್ಮೇಲೆ ಒಂದು ಸಲ ಆಯಿತು ಸ್ವಾಮೀಜಿ ರಾತ್ರಿ.
ಹಾಂ,
ಇವತ್ತು ಬೆಳಗ್ಗೆ ಇಲ್ಲಿವರೆಗೂ 4 ಸಲ ಆಯಿತು.
very good, very good. So ಇನ್ನೆರಡು ಸಲ ಆಗತ್ತೆ, ಈಗ ಒಂದು ಸಲ, ನಂತರ 2 ಸಲ ಮಾಡ್ಬೋದಾ ಇನ್ನು ನಮ್ಮ ಇದಲ್ಲದೆ?
ಹ್ಞೂ. ಅಂತ ಮಾಡ್ಬೋದು ಮಾಡ್ಬೋದು.
Very good, very good. ಈಗ ನಿಮಗೆ ಟ್ಯಾಬ್ಲೆಟ್ಸ್ ಎಲ್ಲ ಬಿಡೋಕ್ಕೆ ಹೇಳಿದ್ದೆ.
ಹ್ಞೂ.
ಸೊ ನಿನ್ನೆ ರಾತ್ರಿ ತೊಗೊಂಡಿದ್ದೀರಾ?
ಅದೇ ಇಲ್ಲ ಸ್ವಾಮೀಜಿ.
ಇವತ್ತು ಬೆಳಿಗ್ಗೆಯಿಂದ ತಗೊಂಡೇ ಇಲ್ಲ.
ಇಲ್ಲ, ತೊಗೊಂಡಿಲ್ಲ. ಹ್ಞೂ
ಸೊ ಇದುವರೆಗೆ ತಾವೇನು ಟ್ಯಾಬ್ಲೆಟ್ಸ್ ತೊಗೊಳ್ಳಿಲ್ವಲ್ಲ, ತಗೊಳ್ಳದೇ ಇರೋ ಕಾರಣವಾಗಿ ನಿಮ್ಗೆ ಏನಾದ್ರು ತೊಂದರೆ ಆಗೋದು ಅದು ಇದು ಏನಾರು ಇದೆಯಾ?
ಹ್ಞೂ. ಇಲ್ಲ, ಏನೂ ಗೊತ್ತಾಗಿಲ್ಲ sir.
Very good, very good. ಏನೂ ಗೊತ್ತಾಗೋದು ಇಲ್ಲ, ಏನೂ ಅವೇನು ಉಪಯೋಗನೂ ಇಲ್ಲ ಅವು.
ಇಲ್ಲ. ಹ್ಞೂ ಹ್ಞೂ
ಅವು ಒಂದು ರೀತಿ ಖಾರ ಮಂಡಕ್ಕಿ ಇದ್ದಾಗೆ.
ಹ್ಞೂ
ಸೊ ಈಗ ನಿಮ್ಮ ಇನ್ನೂ ಈಗ ಇವ್ರಿಗೆ ಗೊತ್ತಾಗಿದೆ, ಟ್ಯಾಬ್ಲೆಟ್ಸನ್ನು ಬಿಟ್ಟ ಮೇಲೆ ಅವುಗಳು ಅಯ್ಯೋ ನಿರರ್ಥಕವಾಗಿ ನಾವು ಸುಮ್ಮನೆ ತಗೊತ ಬಂದಿದ್ವು ಬ್ಲೈಂಡಾಗಿ ನಂಬಿಕೊಂಡು ಅನ್ನೋದು ಈಗ ಅವ್ರಿಗೆ ಅನುಭವಕ್ಕೆ ಬಂದಿದೆ.
ಹ್ಞೂ. ಹ್ಞೂ. ಹ್ಞೂ ಸರ್.
ಸೊ ಇದು ನಿಮಗೂ ಕೂಡ ಮುಂದೆ ಅನುಭವಕ್ಕೆ ಬರುತ್ತೆ.
ಹ್ಞೂ.
ಸೊ ಈಗ ಆಮೇಲೆ ಆಹಾರ ಪದ್ಧತಿಯನ್ನು ನಿಮಗೆ ಬದಲಾಯಿಸಿದ್ದೆ.
ಹ್ಞೂ.
ಈಗ ಆಹಾರ ಪದ್ಧತಿ ಮತ್ತು ಇದನ್ನು ಇವನ್ನೆಲ್ಲ ತಗೊಳ್ಳೋಕ್ಕೆಲ್ಲ ಹೇಳಿದ್ದೆ ಬೆಳಿಗ್ಗೆಯಿಂದ, ಏನೇನು ಅವೆಲ್ಲ ತಗೊಂಡಿದ್ದೀರಾ?
ತೊಗೊಂಡಿದ್ದೀವಿ ಸ್ವಾಮೀಜಿ.
ತಗೊಂಡಿದ್ದೀರಿ. ಈಗ ನೀವು ಮಾಡ್ತಾ ಇರುವ ಈ ಯೋಗ ಪದ್ಧತಿ, ಧ್ಯಾನ ಪದ್ಧತಿ, ಆಹಾರ ಪದ್ಧತಿ ಇವುಗಳಿಂದ ನಿಮಗೆ ಪ್ರಯೋಜನ ಆಗಿದೆಯೋ ತೊಂದರೆ ಆಗಿದೆಯೋ ಸ್ವಲ್ಪ ವಿವರಿಸ್ತೀರಾ?
ಹ್ಞೂ, ಪ್ರಯೋಜನ ಆಗಿದೆ ಸ್ವಾಮೀಜಿ. ಏನು ತೊಂದರೆ
ಬೇಕಾ ಬಟ್ಟೆ ತೆಗೆದು ಮಾತಾಡಿ ಇವಾಗ ಆಮೇಲೆ. ಹಾಂ,
ಪ್ರಯೋಜನ ಆಗಿಲ್ಲ, ತೊಂದರೆ ಆಗಿಲ್ಲ, ಏನಿಲ್ಲ, ಪ್ರಯೋಜನ ಆಗಿದೆ.
ತೊಂದರೆ ಏನೂ ಆಗಿಲ್ಲ, ಪ್ರಯೋಜನ ಆಗಿದೆ. ಏನಾದರೂ ಏನು ಪ್ರಯೋಜನ ಆಗಿದೆ ಅಂತ ಹೇಳೋಕ್ಕಾಗತ್ತಾ?
ಅದೇ ಕಾಲು ಊತ ಇತ್ತಲ್ಲ ಸ್ವಾಮೀಜಿ ಮೊನ್ನೆ ಇಷ್ಟಪ್ಪ, ಇಲ್ಲಿ ಇದು ಇಷ್ಟಪ್ಪ ಅಂದ್ವಲ್ಲ, ಕಾಲು ಊತ ಕಡಿಮೆ ಆಗಿದೆ.
ಹಾಂ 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 ಹ್ಞೂ ಹ್ಞೂ ಎಲ್ಲಿಂದ ಇತ್ತದು?
ಹ್ಞೂ. ಇಲ್ಲಿತ್ತಲ್ಲ ಸ್ವಾಮೀಜಿ, ಇಷ್ಟಪ್ಪ ಇತ್ತಲ್ಲ.
ಹಾಂ ಹ್ಞೂ. ಸೊ ಇದು ಇಲ್ಲವೇ ಇಲ್ಲ, ಇದಂತೂ ಇಲ್ಲವೇ ಇಲ್ಲ.
ಹಾಂ, ಇಲ್ಲ ಇಲ್ಲ, ಅದು ಇದು ಹಳೇದು, ಅದು ಬಿಟ್ಟರೆ ಇನ್ನೇನಿಲ್ಲ.
ಆ ಗಿಣ್ಣು ಒಂದು ಸ್ವಲ್ಪ ಇದೆ. ಹಾಂ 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 ಹಾಂ
ಇದು ಮೊಣಕಾಲು ಪರವಾಗಿಲ್ಲ ಸ್ವಾಮೀಜಿ.
ಹಾಂ
ಒಂಚೂರು ಸ್ವಲ್ಪ ಇದೆ
ಹಾಂ.
ಹಾಂ
ಹ್ಞೂ ಹ್ಞೂ
ಗೆಣ್ಣು, ಇನ್ನೊಂದು ಸ್ವಲ್ಪ.
ಹಾಂ ಹೌದು ಹೌದು, ಸ್ವಲ್ಪ ಕೆಳಭಾಗ, ಗಿಣ್ಣಿನ ಕೆಳಭಾಗದಲ್ಲಿ ಒಂದು
ಹ್ಞೂ ಹ್ಞೂ
ಹ್ಞೂ ಹ್ಞೂ.
ಸ್ವಲ್ಪ ಇದೆ. ಹಾಂ, ಮೊಣಕಾಲು ಮಂಡಿ ನೋವು ಬಗ್ಗೆ ಹೇಳ್ತಾ ಇದ್ರಿ, ಹೇಳಿ.
ಹ್ಞೂ, ಅದು ಸ್ವಲ್ಪ ಪರವಾಗಿಲ್ಲ ಸ್ವಾಮೀಜಿ.
ಹಾಂ, ಮೂಮೆಂಟ್ ಆಗುತ್ತೆ,
ತುಂಬ ದಪ್ಪ ಹಿಂಗೆ ಮಾಡೋಕ್ಕೆ ಆಗ್ತಿರ್ಲಿಲ್ಲ.
ಮೂಮೆಂಟ್ ಮಾಡೋಕ್ಕಾಗ್ತಿರಲಿಲ್ಲ,
ಒಮ್ಮೆ ಈಗ ಮಡ್ಚೋಕ್ಕಾಗ್ತಾಯಿದೆ.
ಮಡ್ಚಕ್ಕಾಗತ್ತೆ.
ಹಾಂ, ಹಿಂಗೆ ನೀಟಕ್ಕಾಗುತ್ತೆ, ಮಡ್ಚೋಕ್ಕಾಗುತ್ತೆ.
ಹಾಂ ಹಾಂ
ಇಷ್ಟ ಆಗ್ತಾ ಇರಲಿಲ್ಲ, ಹಿಂಗೆ ಎಳೆದುಕೊಂಡು ನಡಿಬೇಕಿತ್ತು ಹಿಂಗೆ ಎತ್ತಿ.
ಹಾಂ ಹಾಂ. ಸೊ ಈಗ ಹಂಗೇನು ಎಳಿಬೇಕಾಗಿಲ್ಲ, ಸ್ವಲ್ಪ ಮೂಮೆಂಟ್ ಇದೆ, ಮಡಚ್ಬೋದು ಬಲಗಾಲನ್ನು.
ಇಲ್ಲ, ಹ್ಞೂ, ಸ್ವಲ್ಪ ಇದೆ. ಹ್ಞೂ ಹ್ಞೂ.
ಎಡಗಾಲು
ಎಡಗಾಲಿನ ಅದೇ ಸ್ವಲ್ಪ ಇದು ಮೊಣಕಾಲು.
ಮಡಚ್ಬೋದಾ? ಎರಡು ಕಾಲು ಮಡಚ್ಬೋದು.
ಹ್ಞೂ ಹ್ಞೂ.
ಹ್ಞೂ, ನೋಡಿ ಮಡಿಸ್ತಾ ಇದ್ಲ.
ನಡೀತಾ.
ಈಗ ಎತ್ತಿನ ಗಾಡಿಗೆ ನೊಗ ಹೇಗೆ ಹಿಂಗೆ ಹಿಂಗೆ ಹಾಡ್ತತ ಹಂಗೆ ಕಾಲುಗಳು ಸರಿಯಾಗಿ ಫ್ರೀಯಾಗಿ ಮೂಮೆಂಟ್ ಆಗ್ತಾಯಿದೆ.
ಹ್ಞೂ.
ವೆರಿ ಗುಡ್, ವೆರಿ ಗುಡ್, ಬಹಳ ಸಂತೋಷ, ಬಹಳ ಸಂತೋಷ.
ಒಂದೊಂದ್ಸಲಿ ಕತ್ತು ಆಡುತ್ತೆ ಸ್ವಾಮೀಜಿ.
ಈಗ ಆಗ್ತಾ ಇದೆಯಮ್ಮ?
ಇಲ್ಲ, ಅದೇ ಈಗ ಒಂದು ಸ್ವಲ್ಪ ಆಯಿತು.
ಹ್ಞೂ, ಅದು ಮೊದಲಿಂದ ಇದೆ.
ಆ ಇವ್ರಿಗಿದೆ,
ಅದು ಅವಳ ತಂಗಿಗೆ
ಹಾಂ, ತಂಗಿಗೆ
ಅವ್ರಿಗೆ ಜಾಸ್ತಿ ಇದೆ.
ಅವಳು ಜಾಸ್ತಿ ಇದೆ, ಇವ್ರು
ಅವ್ರು ಜಾಸ್ತಿ ಹೆಚ್ಚು.
ಹಾಂ,
ಸ್ವಲ್ಪ ಇದೆ.
ಹ್ಞೂ.
ಇದು ಮೊದಲಿಂದಲೂ ಇದೆಯಾ ಅಥವಾ ಇವಾಗ ಅಷ್ಟೇ ಇದೆಯಾ ನೀವು ಗಮನಿಸ್ದಂಗೆ?
ಈ ಮಧ್ಯೆ ಅಷ್ಟಿಲ್ಲ, ಮೊದಲೇ ತುಂಬ ಇತ್ತು.
ತುಂಬ ಇತ್ತು ಮೊದಲು, ಈಗ ಕಡಿಮೆ ಆಗಿದೆ.
ಅಂದರೆ ತುಂಬ ವರ್ಷ ಇರಲಿಲ್ಲ ಸ್ವಾಮೀಜಿ.
ಹಾಂ ಹಾಂ
ಆಮೇಲೆ ಮಾಡ್ತಾ ಮಾಡ್ತಾ ನರ್ವಸ್ ವೀಕ್ ಆದಮೇಲೆ ಸ್ವಲ್ಪ ಶೇಕ್ ಆಗೋಕ್ಕೆ ಶುರುವಾಗಿದೆ.
ತುಂಬಾ ಶಾಕ್ ಆಗುತ್ತೆ. ಈಗಿಲ್ಲ, ಈಗ ಒಂದು
ಹಾಂ
ಈಗಿಲ್ಲ, ಇದೆ.
ಸ್ವಲ್ಪ ಎಲ್ಲೋ ಈಗ ಒಂಚೂರು ಅಷ್ಟೆ.
ಹಾಂ ಹಾಂ.
ಇದನ್ನು ನಿಮಗೆ ಅಭ್ಯಾಸ ಮಾಡ್ಕೊತ ಹೋಗ್ಬೇಕು ಅಂತ ಅನಿಸುತ್ತೆ.
ಹಾಂ, ಅನಿಸುತ್ತೆ ಸ್ವಾಮೀಜಿ.
ಅಭ್ಯಾಸ ಮಾಡೋಕ್ಕೇನು ನಿಮಗೆ ತೊಂದರೆ ಅಂಥದ್ದು ಏನೂ ಇಲ್ಲ.
ಇಲ್ಲ, ಇಲ್ಲ, ಏನಿಲ್ಲ. ಏನಿಲ್ಲ
ಇದುವರೆಗೆ ನಾವು ಹೇಳಿಕೊಟ್ಟಾಗಲಿಂದ ಹಿಡಿದು ಇದುವರೆಗೆ ಯಾವ ರೀತಿ ಯಾವ ತೊಂದರೆನೂ ಆಗಿಲ್ಲ.
ಹೌದು. ಇಲ್ಲ ಸ್ವಾಮೀಜಿ.
ಸರಳವಾಗಿದೆ, ಉತ್ತಮವಾಗಿದೆ, ಅಭ್ಯಾಸ ಮಾಡಬೇಕನ್ಸುತ್ತೆ, ಪ್ರಯೋಜನ ಆಗಿದೆ.
ಹ್ಞೂ ಸ್ವಾಮೀಜಿ.
ಪ್ರಯೋಜನ ಆಗಿದೆಯಾ?
ಆಗಿದೆ ಸ್ವಾಮೀಜಿ.
ಮಾಡಿ ಒಂದು ನಾಲ್ಕೈದು ಮಾತು ನಿಮ್ಮದೇ ಮಾತು ಮಾತಾಡಿ, ನನ್ನದೇ ಮಾತಾಗೋಯ್ತು.
ಅಲ್ಲ, ಚೆನ್ನಾಗಿ ಪ್ರಯೋಜನ ಆಗಿದೆ ಸ್ವಾಮೀಜಿ.
ಹ್ಞೂ. ಹಾಂ, ನೀವು ಮಾತಾಡಬೇಕು, ನಾವು ಮಾತಾಡಬಾರ್ದು.
ನಾನು ಮಾತಾಡಿ.
ನೀವು ಹಿಡಿದಾಗ ನೀವೇ ಮಾತಾಡಬೇಕು, ಎಲ್ಲ ಸ್ವಾಮೀಜಿನೇ ಮಾತಾಡ್ತಾರೆ ಅನ್ನಂಗೆ ಆಗಬಾರ್ದು.
ಹಾಂ ಹಾಂ. ಇಲ್ಲ, ಪ್ರಯೋಜನ ಆಗಿದೆ ಸ್ವಾಮೀಜಿ. ಓಡಾಡೋಂಗಾಗಿದೆ.
ಹಾಂ
ಆಮೇಲೆ ಆಹಾರ ಪದ್ಧತಿ ಒಳ್ಳೆ ಅನುಕೂಲ ಆಗಿದೆ.
ಹಾಂ ಹಾಂ, ರುಚಿಯಾಗಿದೆ, ಚೆನ್ನಾಗಿದೆ.
ರುಚಿಯಾಗಿದೆ. ಚೆನ್ನಾಗೂ ಇದೆ. ಪಚನ ಕಾರ್ಯ ಜೀರ್ಣನೂ ಆಗ್ತಾಯಿದೆ.
ಸೊ ಜಾಯಿಂಟ್ಸ್ ಎಲ್ಲ ಕಾಲ್ದು ಚೆನ್ನಾಗಿದೆ, ಮೂಮೆಂಟ್ ಎಲ್ಲ ಚೆನ್ನಾಗಾಗತ್ತೆ.
ಹ್ಞೂ ಹ್ಞೂ. ಹ್ಞೂ, ಚೆನ್ನಾಗಿದೆ ಸ್ವಾಮೀಜಿ.
ಸೊ ಈಗ ನಿಮಗೆ ಇನ್ನೂ ಏನು ಪ್ರಯೋಜನ ಬೇಕು ಅಂತ ಅನಿಸುತ್ತೆ ಹೇಳಿ, ಅದನ್ನು ಒಂದು ಸ್ವಲ್ಪ ವಿವರಿಸಿ. ಏನೇನು ನಿಮಗೆ ಸ್ವಾಮೀಜಿಯಿಂದ ಇನ್ನೂ ಹೆಚ್ಚೆಚ್ಚು ಪ್ರಯೋಜನಗಳು ಯಾವ್ಯಾವ ರೀತಿಯಲ್ಲಿ ಬೇಕು ತಿಳಿಸಿ.
ಬೇಕು ಸ್ವಾಮೀಜಿ, ಇನ್ನೂ ಚೆನ್ನಾಗಿ ಓಡಾಡೋಂಗೆ ಆಗಬೇಕು.
ಹಾಂ,
ಆಮೇಲೆ ಸ್ವಲ್ಪ ಕೆಲವೆಲ್ಲ ಹೇಳಿದ್ವಲ್ಲ ಸ್ವಾಮೀಜಿ, ಅದೇ ನೋವುಗಳೆಲ್ಲ ಇರುತ್ತಲ್ಲ ಒಂದೊಂದು ಸಲ, ಕುತ್ತಿಗೆ ನೋವು.
ಹೇಳಿ. ಹಾಂ ಹಾಂ, ಈಗ ಇದು ಕುತ್ತಿಗೆ ನೋವು ಇದೆಯಾ?
ಸುಮ್ಮನೆ ಈಗಿಲ್ಲ, ಯಾವಾಗಲಾದ್ರೂ ಬರುತ್ತೆ ಸ್ವಾಮೀಜಿ ಅಂತ.
ಅವೆಲ್ಲ ಇನ್ನು ಮುಂದೆ ಬರಲ್ಲ, ಇನ್ನು ಮುಂದೆ ಅವೇನು ಬರೋದಿಲ್ಲ.
ಥಂಡಿ ಆದರೆ. ಹ್ಞೂ ಹ್ಞೂ, ಥಂಡಿ ಆದರೆ.
ಇದ್ರದ್ದೇನು ಸಮಸ್ಯೆ ಇದು?
ಅದೇ ಅದರದ್ದೇ.
ಚೆಸ್ಟ್ ಅದೇ.
ಅದು ಇದಿದೆಯಲ್ಲಮ್ಮ.
ಅದೇ.
ಇದೇನಾದ್ರು ನೋವು ಬಂದಿದೆಯಾ?
ಈಗ ಬಂದಿಲ್ಲ, ಆಗಾಗ ಭಾರ ಆಗಿರೋದಲ್ಲ ಸ್ವಾಮೀಜಿ.
ಹಾಂ, ಬರಲ್ಲ,
ಇನ್ನು ಬರಲ್ಲ ಅಂತ ಹೇಳಿದ್ರಲ್ಲ.
ಹ್ಞೂ ಹ್ಞೂ.
ಇನ್ನು ಬರಲ್ಲ.
ಇನ್ನು ಮುಂದೆ ಏನೂ ಬರಲ್ಲ.
ಹ್ಞೂ.
ಈಗ 3-4 ದಿವಸದಿಂದ ಇಲ್ಲ, ಭಾರನೇ ಇಲ್ಲ.
ಇಲ್ಲ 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 ಸ್ವಾಮಿ.
ಆ ಮಾಡಿ ಮೇಲೆ ಮಾಡಿದಾಗ ಅಷ್ಟೇ ಇತ್ತು.
ಹಾಂ, ಅದು ಮೇಲೆ ಹತ್ತಿ ಇಳಿದಿದ್ದು ತೊಂದರೆ ಆಯಿತು.
ಇಲ್ಲ, ನೀವು ತೂಕನೆಲ್ಲ ಎತ್ಬಿಟ್ರಲ್ಲ ಮಂಚನೆಲ್ಲ,
ನಾನು ಮಂಚ ಎತ್ತಿಲ್ಲ ಸ್ವಾಮೀಜಿ, ಹತ್ತಿ ಇಳಿದಿದ್ದು ನನಗೆ ಕಷ್ಟ.
ಹತ್ತು ಇಳಿದೋದು ಆ ಮಂಚನೂ ಹಿಂಗೆ ಸರ್ಸಕ್ಕೆ ಹೋದ್ರೆ ಹುಡುಗರ ಜೊತೆ ನೀವು, ನಾ ಗಮನಿಸ್ದೆ, ಮಂಚ ಕುರ್ಚಿ ಎಲ್ಲ ಎಲ್ಲ ಕೆಲಸನೂ ಮಾಡ್ಲಿಕ್ಕೆ ಹೋದ್ರಿ, ಎಲ್ಲ ಕೆಲಸನೂ ಮಾಡಬೇಡಿ.
ಹೇಳೋದೆ. ಹ್ಞೂ ಹ್ಞೂ ಹ್ಞೂ
ನಾನು ಹೇಳಿದ್ದೀನಿ ಆಗಲೇ, ನೀವು ಊಟದ ತಟ್ಟೆನೂ ನೀವು ತೊಳಿಬೇಡಿ ಅಂತ.
ಹ್ಞೂ.
ಅಂದರೆ ವಿಶ್ರಾಂತಿ ಜಾಸ್ತಿ ಕೊಡಬೇಕು.
ಜಾಸ್ತಿ ಕೊಟ್ಟು. ಹ್ಞೂ, ಸರಿ ಸರಿ.
ಹೆಚ್ಚು ವಿಶ್ರಾಂತಿ ಕೊಟ್ಟು ಅಭ್ಯಾಸ ಮಾಡಿದರೆ ಬೇಗ ಗುಣ ಆಗ್ತೀರಿ.
ಹ್ಞೂ. ಆಯ್ತು ಆಯ್ತು ಸ್ವಾಮೀಜಿ.
ಭಾಳ ಸಂತೋಷ. ಈಗ ತಾವು ಇದುವರೆಗೆ ಅಭ್ಯಾಸ ಮಾಡ್ತಾಯಿದ್ರಿ, ನಿಮ್ಗೆ ಏನೇನು ಉಪಯೋಗ ಆಗಿದೆ ನಿನ್ನೆದು? ಮತ್ತು ನಿನ್ನೆ ಎಷ್ಟು ಸಲ ಅಭ್ಯಾಸ ಮಾಡಿದ್ರಿ?
ಏನಾಯ್ತು ಸರ್?
ಹಾಂ ಹಾಂ, ಇವತ್ತು ಬೆಳಿಗ್ಗೆಯಿಂದ?
ಇವತ್ತು ಬೆಳಗ್ಗೆಯಿಂದ ಎರಡು, ಯಾಕೆಂತಂದರೆ ಸ್ವಲ್ಪ ಹೆಸರುಘಟ್ಟಕ್ಕೆ ಹೋಗಬೇಕಿತ್ತು.
ಹಾಂ ಹಾಂ
ಹ್ಞೂ.
ಅಲ್ಲಿ ಅರ್ಜೆಂಟ್ ಒಂದು ಮನೆ ಇದೆ ಅಲ್ಲಿ.
ಹ್ಞೂ
ಅದು ನನ್ನ ಹೆಸರಲ್ಲಿ ಅಂದರೆ ಅಧ್ಯಕ್ಷರು ಅಂತ.
ಹ್ಞೂ
ಸೊ ಅದು ಅವ್ರಿಗೂ ಏನೋ ಫೋಟೋ ಬೇಕಿತ್ತಂತೆ, ಅಲ್ಲಿ ಹೋಗಿ. ಈಗ ಒಂದು ಸಾರಿ ಆಗ 3 ಆಗತ್ತೆ, ಸಂಜೆ ಅಷ್ಟಕ್ಕೆ 6, 2 ಮಾಡಿದ್ರೆ 5 ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ. ಸರಿ, ಈಗ ಇಷ್ಟೆಲ್ಲ ಓಡಾಟ ಮಾಡಿದಾಗ ಏನಾರು ನಿಮ್ಗೆ ತೊಂದರೆ ಆಗಿದೆಯಾ?
ಏನಿಲ್ಲ ಸ್ವಾಮೀಜಿ, ಆರಾಮಿದೆ.
ಸೊ ಗೆಲುವಾಗಿದ್ದೀರಾ, ಉತ್ಸಾಹದಲ್ಲಿ ಸಂತೋಷವಾಗಿದ್ದೀರಾ?
ಅದೇ ಕೂತ್ಕೊಂಡಾಗ ಇದು ಊತ ಬರುತ್ತೆ
ಹ್ಞೂ ಹ್ಞೂ.
ನೋಡಿ, ಶುರು ಆಯಿತು.
ಹಾಂ, ಆ ಬಟ್ಟೆ ತೆಗೆದು ಮಾತಾಡಿ.
ಈಗ ಹಲ್ಲಿನೋವಿಗೆ ನಿಮಗೆ ಶಿವ ದಂತಕಾಂತಿ ಪೌಡರ್ ಕೊಟ್ಟಿತ್ತು, ಜುಮ್ ಜುಮ್ ಅಂತದೆ ಅಂತಿದ್ರಿ.
ಹ್ಞೂ ಸ್ವಾಮಿ.
ಅದರಿಂದ ಏನು ನಿಮ್ಗೆ ಉಪಯೋಗ ಆಗಿದೆಯಾ?
ಹ್ಞೂ ಸ್ವಾಮೀಜಿ, 5 ದಿನದಿಂದ ತೊಗೊಂಡಿದ್ದೀವಿ. ಜುಮ್ ಜುಮ್ ಅನ್ನಲ್ಲ, ಉಳ್ಕಲ್ ಥರ ಎಲ್ಲ ಇರ್ತದೆಲ್ಲ ಸರಿ ಹೋಗಿದೆ. ಅಲ್ಲೂ ಒಂಚೂರು ನೀರು ಹಾಕಿದ ತಕ್ಷಣ ಇದಾಗೋದು, ಅದೇ ಜುಮ್ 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 ಅಂತ. ಈಗೇನು ಆಗಿಲ್ಲ ಸ್ವಾಮೀಜಿ. ಬಿಸಿನೀರು ಕುಡಿದ್ರು ಅನ್ನೋದು, ತಣ್ಣೀರು ಕುಡಿದ್ರು ಅಂತ ಇತ್ತು. ಈಗೇನಿಲ್ಲ. 5 ದಿನ ತೊಗೊಂಡೆ.
ಒಂದು ದಿವ್ಸಕ್ಕೆ ಎಷ್ಟು ಸಲ ತೊಗೊಂಡ್ರಿ?
3 ಸಲ ಸ್ವಾಮೀಜಿ.
ಒಂದು ದಿವಸಕ್ಕೆ?
3 ಸಲ.
ಸೊ ಹಾಕೋದ್ರಿಂದ ನಿಮ್ಗೆ ಉಪಯೋಗ ಆಗಿದೆ?
ಆಗಿದೆ, ಆಗಿದೆ.
ನೀವು ಆ ಬಟ್ಟೆ ತೆಗೆದು ಮಾತು. ಈಗ ನೀವು ಹುಳ್ಕಲ್ಲು ಮತ್ತು ಹಲ್ಲು ನೋವು ನಿಮಗೂ ಒಂದು ಶಿವದಂತಕಾಂತಿ ಕೊಟ್ಟಿತ್ತು, ತಾವು ಉಪಯೋಗ ಮಾಡಿದ್ರಿ, ಅದರಿಂದ ಏನಾದರೂ ನಿಮಗೆ ಪ್ರಯೋಜನ ಆಗಿದೆಯಾ?
ಹಾಂ ಸ್ವಾಮೀಜಿ. ಖಂಡಿತ ಪ್ರಯೋಜನ ಆಗಿದೆ ಸರ್.
ಏನು ಪ್ರಯೋಜನ ಆಗಿದೆ?
ಸ್ವಾಮೀಜಿ, ಹಲ್ಲು ಗಟ್ಟಿಯಾಗಿದೆ.
ಹಾಂ.
ಅಗದಾಗ ತೊಂದರೆ ಆಗ್ತಿತ್ತು.
ಹಾಂ.
ಈಗ ಅಗದಾಗಲೂ ಸಹ ತೊಂದರೆ ಇಲ್ಲ.
ಹಾಂ.
ಆ ಹಲ್ಲಿನಲ್ಲಿ ಒಂದು ಇದಿತ್ತಲ್ಲ, ಹುಳುಕಲ್ಲು, ಆ ಹುಳುಕಲ್ಲು ವಾಸಿಯಾಗಿದೆ.
ಹಾಂ. ಹಾಂ ಹಾಂ. ಸೊ ಈಗ ನೀವು ಬೇಕಾದಂಗೆ ಊಟ ಮಾಡ್ಬೋದು, ರೊಟ್ಟಿ ಎಲ್ಲ ತಿನ್ಬೋದು, ಏನು ಸಮಸ್ಯೆ ಇಲ್ಲ.
ಮಾಡ್ಬೋದು, ತಿನ್ಬೋದು. ಇಲ್ಲ ಇಲ್ಲ.
ತಣ್ಣೀರು ಬಿಸಿನೀರು ಏನು ಕುಡಿದ್ರೂ ಏನೂ ಇಲ್ಲ.
ಇಲ್ಲ, ಏನೂ ಆಗ್ತಾ ಇಲ್ಲ.
ಸೊ ಒಳ್ಳೆಯದಾಗಿದೆ.
ಹಾಂ ಸ್ವಾಮೀಜಿ, ನಿಮ್ಮ ಆಶೀರ್ವಾದ.
ಶಿವದಂತಕಾಂತಿ ಹಲ್ಲು ಪುಡಿಯಿಂದ ನಿಮಗೆ ಉಪಯೋಗ ಆಗಿದೆ.
ಖಂಡಿತ ಸ್ವಾಮೀಜಿ.
ಆ ಬಟ್ಟೆ ತೆಗಿರಿ. ಇವತ್ತು ಮತ್ತು ನಿನ್ನೆ ತಾವು ಹೇಗೆ ಅಭ್ಯಾಸ ಮಾಡಿದ್ರಿ ಮತ್ತು ಹೇಗೆ ನಿಮ್ಮ ಆರೋಗ್ಯದ ಸ್ಥಿತಿ ಇದೆ, ಅದನ್ನು ವಿವರಿಸ್ತೀರಾ?
ಅಭ್ಯಾಸ ನಿನ್ನೆ ಮಾಡಿದೆ ಸ್ವಾಮೀಜಿ, ನೆನ್ನೆನೂ ಇವತ್ತು ಅದೇ ಅಭ್ಯಾಸಗಳೆಲ್ಲ ಮಾಡಿದ್ವಿ.
ಹಾಂ. ಹಾಂ.
ಆರೋಗ್ಯ ಏನು ಪರವಾಗಿಲ್ಲ ಸ್ವಾಮೀಜಿ.
ಹಾಂ.
ಆಯಾಸ ಆಗುತ್ತಾ?
ಹಾಂ, ಅದೇ ಉಸಿರು ತೆಗೆದುಕೊಂಡಾಗ ಬಾಯಿ
ಆಯಾಸ ಆಗ್ತಾ ಇದೆಯಾ?
ಏನಂದ್ರಿ?
ಕಟ್ತೀವಲ್ಲ,
ಏನಂದ್ರಿ?
ಬಾಯಿ ಕಟ್ಟಾಗ ಆಯಾಸ ಆಗುತ್ತೆ ಉಸಿರು ತಗೊಳ್ಳೋಕ್ಕೆ.
ಹೌದಾ?
ಬೇರೆ ಟೈಮಲ್ಲಿ ಅಷ್ಟು ಇದಿರಲ್ಲ.
ನಿಮ್ಮ ಅಭ್ಯಾಸದ ಬಗ್ಗೆ ಸ್ವಲ್ಪ ವಿವರವಾಗಿ ಮಾತಾಡಿ.
ಹ್ಞೂ ಸ್ವಾಮೀಜಿ. ಅದೇ ಅಭ್ಯಾಸ ಮಾಡ್ತಾಯಿದ್ದೀವಿ ಸ್ವಾಮೀಜಿ, ನೀವು ಹೇಳ್ದಂಗೆ.
ಹಾಂ.
ಊಟದ್ದು ಪದಾರ್ಥನೂ ಅದೂ ಸರಿ ಮಾಡ್ಕೊತಾ ಇದ್ದೀವಿ ಟೈಮ್ಗೆ.
ಹಾಂ ಹಾಂ.
ಜ್ಯೂಸು ಮತ್ತು ಅದೆಲ್ಲ ತೊಗೊಳ್ಳೋದೆಲ್ಲ ಹೇಳಿದ್ರಲ್ಲ, ಅದು ತೊಗೊಳ್ತಾ ಇದ್ದೀವಿ.
ಹಾಂ. ಹಾಂ.
ಅಭ್ಯಾಸ ಮಾಡ್ತಾಯಿದ್ದೀವಿ, ಪರವಾಗಿಲ್ಲ ಆರೋಗ್ಯ ಈಗ.
ಹಾಂ. ನಿಮ್ಗೇನಾರು ಸುಸ್ತಾಗೋದು, ಟೈರ್ಡ್ ಆಗೋದು ಅದೇನಾರು ಇದೆಯಾ?
ಹಲೋ. ಇಲ್ಲ ಸ್ವಾಮೀಜಿ, ಎಲ್ಲ ಕಡಿಮೆ ಆಗ್ತಾಯಿದೆ. ಮೊದಲು ಮೇಲೆ ಹತ್ತಿದ್ರೆ ಮತ್ತೇನಾದರೂ ಇದು ಇಲ್ಲ ಇಲ್ಲ.
ಈಗ ನೀವು ಮೆಟ್ಲು ಹತ್ತುತ್ತಿದ್ದೀರಾ? ಹಾಂ, ಮೆಟ್ಲು ಮಾತ್ರ ಹತ್ತಬೇಡಿ, ತೂಕ ಎತ್ತಬೇಡಿ.
ಹ್ಞೂ ಹ್ಞೂ.
ಹಾಂ, ನಾನು ಹೇಳಿದ್ದೀನಿ ನಿಮ್ಮ ತಟ್ಟೆ ಕೂಡ <laughs> ತೊಳೆಬಾರ್ದು ಅಂತೇಳಿ, ಗ್ಲಾಸ್ನ ಸ್ನಾನ ಮಾಡಿರಿ ಅಂತ ಹೇಳಿದ್ದೀನಿ.
ಇಲ್ಲ ಇಲ್ಲ, ಹೌದು. ಹ್ಞೂ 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 ಸ್ವಾಮೀಜಿ.
ಯಾಕೆಂದರೆ ಮೂಳೆಗಳಿಗೆ ನರಗಳೆಲ್ಲ ಮೊದಲು ಶಕ್ತಿ ಬರಬೇಕು, ಶಕ್ತಿ ಬಂದಮೇಲೆ ಬೇಕಾದ ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ.
ಹಾಂ, ಮುಂದುವರಿಸಿ.
ಅಷ್ಟೇ ಸ್ವಾಮೀಜಿ, ಎಲ್ಲ ಮಾಡ್ತಾಯಿದ್ದೀನಿ ಸ್ವಾಮೀಜಿ, ಕಡಿಮೆ ಆಗಿದೆ ಎಲ್ಲ.
ಹಾಂ, ಎಲ್ಲ ಕಡಿಮೆ ಆಗಿದೆಯಾ?
ಹ್ಞೂ,
ಇದು ಅಭ್ಯಾಸ ಮಾಡೋದ್ರಿಂದ ನಿಮ್ಗೆ ಒಳ್ಳೆಯದಾಗಿದೆಯಾ?
ಒಳ್ಳೆಯದಾಗಿದೆ ಸ್ವಾಮೀಜಿ.
ಒಳ್ಳೆಯದಾಗಿದೆ. ಈಗ ನಿಮ್ಮನ್ನೆಲ್ಲ ಟ್ಯಾಬ್ಲೆಟ್ಸ್ ಬಿಡಿಸಿದ್ದೀವಿ, ಬಿಡಿಸಿರೋದ್ರಿಂದ ಏನು ಸಮಸ್ಯೆ ಏನಾಗಿಲ್ವಾ?
ಇಲ್ಲ ಸ್ವಾಮೀಜಿ, ಏನು ಕಾಣ್ತಾ
ಅದು ಬಿಟ್ಟಿದ್ರಿಂದ ಏನೋ ನಿಮ್ಗೆ ಸಮಸ್ಯೆ ಏನಾಗಿಲ್ಲ?
ಇಲ್ಲ, ಇನ್ನೂ ಏನು ಗೊತ್ತಾಗ್ತಿಲ್ಲ, ಏನಿಲ್ಲ.
ಏನು ಒಟ್ಟು ಸಮಸ್ಯೆ ಏನೂ ಆಗಿಲ್ಲ ಬಿಟ್ಟಿದ್ರಿಂದ, ಯಾವುದೇ ರೀತಿ ಸಮಸ್ಯೆ ಆಗಿಲ್ಲ.
ಇಲ್ಲ ಇಲ್ಲ, ಹ್ಞೂ, ಇಲ್ಲ ಸ್ವಾಮೀಜಿ,
ಮತ್ತು ನಿಮ್ಮ ಮನಸ್ಸಿನಲ್ಲಿ ಕೂಡ ಓಹೋ ನಾನೇನೋ ಟ್ಯಾಬ್ಲೆಟ್ಸ್ ಬಿಟ್ಬಿಟ್ಟಿದ್ದೀನಿ, ನನಗೆ ಏನೋ ಆಗ್ಬಿಡ್ತದೇನೋ ಅಂತ ಏನಾದ್ರು ಭಾವನೆ ಇದೆಯಾ?
ಇಲ್ಲ ಸ್ವಾಮೀಜಿ, ಇಲ್ಲ, ಆ ಥರ
ವೆರಿ ಗುಡ್, ವೆರಿ ಗುಡ್. ಹೊಡ್ರಿ ಚಪ್ಪಾಳೆ, ಹೊಡ್ರಿ ಚಪ್ಪಾಳೆ.
ಅದೇನೆ
ಟ್ಯಾಬ್ಲೆಟ್ಸ್ ವಿಚಾರವಾಗಿ ಸೈಕಲಾಜಿಕಲ್ ಅಟ್ಯಾಚ್ಮೆಂಟ್ ಇರುತ್ತೆ. ಸೊ ನೀವು ಆ ಅಟ್ಯಾಚ್ಮೆಂಟಿಂದ, ಆ ಮೋಹದಿಂದ ಹೊರಗೆ ಬಂದಿದ್ದೀರಿ ಮತ್ತು ನೀವು ನಗನಗ್ತಾ ಇದ್ದೀರಿ.
ಮುಂದೆ. ಹ್ಞೂ
ನೀವು ನಗನಗ್ತಾ ಇರೋದು ನನಗೆ ಮುಖ್ಯ. ನೀವು ಹ್ಯಾಪಿಯಾಗಿರ್ಬೇಕು.
ಸರಿ. ಹ್ಞೂ ಸ್ವಾಮೀಜಿ.
ನಿಜವಾಗಿಯೂ ನಿಮ್ಮ ಮುಖದಲ್ಲಿಯೂ ಸಂತೋಷ ಇದೆ, ನಿಮ್ಮ ಕಣ್ಣಿನಲ್ಲಿ ಹೊಳಪಿದೆ, ಕಣ್ಣಿನಲ್ಲಿ ಹೊಳಪಿದೆ, ಅದು ನನಗೆ ಸಂತೋಷ. ಅಂದ್ರೇನು, ಒಬ್ಬ ವ್ಯಕ್ತಿಯ ಆರೋಗ್ಯ ಎಲ್ಲಿ ಗೊತ್ತಾಗುತ್ತೆ ಅಂದರೆ face is the index of the mind ಅಂತಾರೆ.
ಹ್ಞೂ
ನಿಮ್ಮ ಮುಖ ಮತ್ತು ನಿಮ್ಮ ಕಣ್ಣುಗಳಲ್ಲಿ ಹೊಳಪು ಮತ್ತು ನಗೆ, ಒಂದು ಮಿಂಚು, ಅದು ನನಗೆ ಕಾಣಬರ್ತಾ ಇದೆ, ಅದು ನನಗೆ ಮುಖ್ಯ. ತಾವು ನಿನ್ನೆ ಮತ್ತು ಇವತ್ತು ಅಭ್ಯಾಸ ಮಾಡಿದಾಗ ಅದರ ಬಗ್ಗೆ ಉಪಯೋಗಗಳು, ಇದ್ರ ಬಗ್ಗೆ ಆಹಾರ ಪದ್ಧತಿಗಳ ಬಗ್ಗೆ ಹೇಳ್ತೀರಾ?
ಹಾಂ ಸ್ವಾಮೀಜಿ.
ಏನು ಪ್ರಯೋಜನ ಆಗಿದೆ ಅಥವಾ ಏನಾದ್ರು ತೊಂದರೆ ಆಗಿದೆ, ಇವುಗಳ ಬಗ್ಗೆ ಹೇಳೋಕ್ಕೆ ಶುರು ಮಾಡ್ತೀರಾ?
ಹ್ಞೂ, ಆಹಾರ ಪದ್ಧತಿದು ಏನೂ ತೊಂದರೆ ಆಗಿಲ್ಲ, ಆರಾಮಿದೆ, ಖುಷಿ ಇದೆ.
ಹೇಳಿ. ವೆರಿ ಗುಡ್, ವೆರಿ ಗುಡ್.
Is ಒಂದು. ಎರಡನೇದು ಇದೊಂದು ಇದೆಲ್ಲ ಕ್ಲಿಯರ್ ಆಯಿತು. ಮತ್ತು ನೀವು ಹೇಳಿದೆ ಸೊಂಟ ಬೆನ್ನು ಇದೆಲ್ಲ ಅದೇನು ಸಮಸ್ಯೆ ಇಲ್ಲ. ಈಗ ನನಗೆ ಬಂದಿರೋದೇನು ಸಮಸ್ಯೆಪ್ಪ ಅಂದರೆ ಇದು, ಏಕೆಂದರೆ ಇದು ಕೋವಿಡ್ ಅಲ್ಲ, ಚಿಕನ್ ಗುನ್ಯಾ ತನ ಆ ಕಾಲದಲ್ಲಿ ಬಂದಿತ್ತಲ್ಲ, ಅದೇ ಇದಂದ್ರೆ ಅದೇ ನೆಗೆಟಿವ್ ಇತ್ತು ಬಿಡಿ,
ಹ್ಞೂ
ಹೊರಟೋಗುತ್ತೆ ಬಿಡಿ ಇನ್ನು ಮುಂದೆ.
ಇದೊಂದೇ ನೋವು ನಾನು. ಮತ್ತು ಇದು ಬೆಂಡಾಗ್ತಾ ಇದೆ ಅಂತ, ಬೆಂಡು ಆ ಬೆಂಡಾಗೋಗಿ ನಡೆಯೋಗಿ ಏನಾಗತ್ತೆ, ಹಿಂಗೆ ಮಾಡ್ತೀನಿ. ಇದಿಲ್ಲ, ಇದೇನಿಲ್ಲ, ಇದೆ ನೋಡಿ.
ಅದು ಒಂದು.
ಹ್ಞೂ
ಇನ್ನೂ ನೀವು ಮ್ಯಾಕ್ಸಿಮಮ್ ರೆಸ್ಟ್ ಕೊಡಬೇಕು.
ಹ್ಞೂ ಸರಿ.
ನೀವೆಷ್ಟು ಹೆಚ್ಚು ತಿರುಗಾಟ ಮಾಡಬಾರ್ದು.
ಹ್ಞೂ
ಈಗ ಆಸ್ಪತ್ರೆಗೆ ಸೇರಿದಾಗ ಹೇಗೆ ಕಂಪ್ಲೀಟ್ ಬೆಡ್ ರೆಸ್ಟ್ ಅಂತಾರಲ್ಲ, ಆ ರೀತಿಯಾಗಿ ಹೆಚ್ಚು ರೆಸ್ಟ್ ಕೊಡಬೇಕು.
ಹ್ಞೂ ಹಾಗೆ ಎಷ್ಟು ತಿಂಗಳು?
ನಿಮಗೂ ಅಭ್ಯಾಸ ಮಾಡ್ತಾ ಮಾಡ್ತಾ ನಿಮಗೆ ಗೊತ್ತಾಗಬಿಡುತ್ತೆ.
ಸರಿ ಸರಿ.
ಈಗ ನಿಮ್ಗೆ ಅಭ್ಯಾಸ ಮಾಡಿ, ಈಗ ನನಗೊಂದು ಸ್ವಲ್ಪ ಕೈ ನೋವಿದೆ ಅಂತಿದ್ರಿ, ಈಗಿದೆಯಾ?
ಹ್ಞೂ, ಇಲ್ಲ, ಏನಿಲ್ಲ, ಸ್ವಲ್ಪ ಎಲ್ಲೋ ಇದೆ ಅಷ್ಟೇ.
ಸೊ ಮೊದಲು ನೀವು ಹೇಳ್ತೀರಿ ನನಗೆ ಕೈ ಮೇಲೆ ಎತ್ತಕ್ಕಾಗಲ್ಲ, ನೋವಾಗುತ್ತೆ ನೋವಾಗುತ್ತೆ ಅಂತೀರಿ, ಈಗ ಹೊರ್ಟೋಗ್ಬಿಟ್ಟಿದೆ.
ಹ್ಞೂ,
ಹಂಗೆ ಇದು ಹೋಗುತ್ತೆ, ಅದು ಏನು ಸ್ವಲ್ಪ ಇದೆ ಅಂತಿರಲ್ಲ, ಅದು ಹೊರ್ಟೋಗ್ಬಿಡುತ್ತೆ.
ಅದು ಹೋಗುತ್ತೆ.
ಅಷ್ಟೇ ಅಲ್ಲ, ಎಲ್ಲವೂ ಹೊರಟೋಗುತ್ತೆ, ಎಲ್ಲವೂ ನೀವು ಸಂಪೂರ್ಣ ಆರೋಗ್ಯವನ್ನು ಪಡ್ಕೊಳ್ತೀರಿ, ಅನುಮಾನವೇ ಇಲ್ಲ.
ಸರಿ, ಅಷ್ಟೇ ಬೇಕು.
ನಾವೇನು ಕಲಿಸ್ಕೊಟ್ಟಿರ್ತೀವಿ ಅದನ್ನು ನೀವು ಫಾಲೋ ಮಾಡಿ, ಫಾಲೋ ಮಾಡಿ.
ಚಾಚು ತಪ್ಪದೆ ಮಾಡ್ಬೋದು.
ಒಂದು ಊಟ ಮಾಡಿ ಇನ್ನೊಂದು ಊಟ ಮಾಡೋಕ್ಕೆ ಹೋದರೆ ಹಸುವಾಗಿಲ್ಲ ಅಂತೀವಿ, ಹಸುವಾಗಿದ್ರೆ ಅಷ್ಟೇ. ಇದು ಹಂಗಲ್ಲ, ಇದು ನಮ್ಮ ದೇಹಕ್ಕೆ ಇದು ನಾವು ಎಷ್ಟು ಮಾಡ್ತೀವಿ ಅಷ್ಟು ಉಪಯೋಗ, ಹಾನಿ ಏನೂ ಇಲ್ಲ.
ಹ್ಞೂ. ಹಾನಿ ಇಲ್ಲ, ಹಾನಿ ಅಂತೂ ಇಲ್ಲ.
ಇದು ಅಭ್ಯಾಸ ನಾನು ನಿಮಗೆ ತಿಳಿಸ್ಕೊಟ್ಟಿರೋದೇನಿದೆಯಲ್ಲ, ಯಾವುದೇ ರೀತಿ ಹಾನಿ ನಿಮಗೆ ಮಾಡಲ್ಲ, ಆ ಥರ ನಾನು ತಿಳಿಸ್ಕೊಟ್ಟಿದ್ದೀನಿ.
ಹ್ಞೂ ಸರ್, ಹ್ಞೂ ಸರ್. ಮಾಡಲ್ಲ. ಹ್ಞೂ.
ತುಂಬ ಸರಳ, ತುಂಬ ಸುಲಭ.
ತುಂಬ ಸುಲಭ.
ನೀವು ಎಷ್ಟು ಸಲ ಅಭ್ಯಾಸ ಮಾಡಿದ್ರೂ ಅಷ್ಟು ಒಳ್ಳೆಯದೇ ಒಳ್ಳೆಯದೇ ಆಗುತ್ತೆ. ಆದ್ದರಿಂದ ನಾನು 6 ಟೈಮ್ ನಮಗೆ ಪ್ರಯೋಜನ ಬೇಕಾಗಿದೆ ಅಲ್ವಾ, ಲಾಭ ಬೇಕಾಗಿರೋದು ನಮಗೆ.
ಹೌದು. ಹ್ಞೂ.
ಸೊ ಇದನ್ನು ಅಭ್ಯಾಸ ಮಾಡಿದ್ರೆ ನಮಗೆ ಲಾಭ ಸಿಗ್ತದೆ ಅಂದಾಗ ಯಾಕೆ ಮಾಡಬಾರ್ದು ಅಲ್ವರ?
ಹ್ಞೂ ಹ್ಞೂ
ಸೊ ಹಾಗೆ ಈ
ಅಪಾರ್ಟ್ಮೆಂಟ್ ಅವರೆಲ್ಲ ಸೇರಿ ಮಕ್ಕಳಿಗೆ ಆಟ ಆಡಿಸ್ತಾ ಇದ್ದಾರೆ. ಅದು ಸಮಸ್ಯೆ, ಅದು ಶಬ್ದ.
ಇವತ್ತೇನೋ ಶನಿವಾರ ಮಾಡ್ಕೊಂಡಿರ್ಬೇಕು
ಹ್ಞೂ
ನೋಡಿ. ನಿಮ್ಮ ಎಲ್ಲ ಕೆಲಸಗಳನ್ನು ನೀವು ಮಾಡ್ಕೋತಾ ಇದ್ದೀರ, ಸ್ವಾವಲಂಬಿಗಳಾಗಿದ್ದೀರ.
ಹ್ಞೂ.
ಹ್ಞೂ.
ನೀವು ಮಲ್ಕೊಳ್ಳಿ. ಓಂ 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 ಒಂದು ನಿಮಿಷ ಧ್ಯಾನ. ಇದುವರೆಗೆ ತಾವು ಅಭ್ಯಾಸ ಮಾಡಿದಾಗ ಏನಾದರೂ ತೊಂದರೆ ಆಯಿತಾ?
ಏನು ತೊಂದರೆ ಇಲ್ಲ ಸ್ವಾಮೀಜಿ, ಕಫದ್ದಷ್ಟೆ.
ತೊಂದರೆ ಏನಾಗಿಲ್ಲ. ಅದೇ ನೀವು ಇದನ್ನು ಕಟ್ಕೋಬೇಕು.
ಹ್ಞೂ.
ರೆಡಿ ಆಗಿಲ್ವಾ ಬಟ್ಟೆ?
ಅದೇ ರೆಡಿ ಇದೆ, ಅದು ಇಟ್ಕೋತೀನಿ.
ಹಾಂ, ಕಂಪಲ್ಸರಿ ಕಟ್ಕೋಬೇಕು.
ಹ್ಞೂ
ಅದನ್ನು ಕಟ್ಕೊಂಡ್ರೆ ನಿಮಗೆ ಲಾಭ ಸಿಗುತ್ತೆ, ಪ್ರಯೋಜನ ಆಗುತ್ತೆ, ಅದು ಹೋಗುತ್ತೆ.
ಹ್ಞೂ.
ಆಮೇಲೆ ಆಹಾರ ಪದ್ಧತಿಯಲ್ಲಿ ತಾವು ತಗೊಳ್ತಾ ಇರೋದ್ರೊಳಗೆ ಏನಾದ್ರು ತೊಂದರೆ ಇದೆಯಾ, ಉಪಯೋಗ ಇದೆಯಾ?
ಉಪಯೋಗ ಇದೆ.
ಉಪಯೋಗ ಇದೆ. ತಾವು ಅಭ್ಯಾಸ ಮಾಡಿದ್ರಿ, ಇದ್ರ ಬಗ್ಗೆ ಹೇಳ್ತೀರಾ ಏನಾದ್ರು ಉಪಯೋಗ ಮತ್ತು ತೊಂದರೆಗಳ ಬಗ್ಗೆ?
ತೊಂದರೆ ಏನಾಗಿಲ್ಲ ಸ್ವಾಮೀಜಿ, ಉಪಯೋಗನೇ ಆಯಿತು.
Very good, very good.
ತೊಂದರೆ ಏನಾಗಿಲ್ಲ.
ಏನು ಉಪಯೋಗ ಆಯಿತು ಏನಾದ್ರು ಒಂದು ನಿಮಿಷ ಹೇಳ್ತೀರಾ?
ಅದೇ ಕಾಲು ತುಂಬ ಮಡ್ಚೋಕ್ಕಾಗ್ತಿರ್ಲಿಲ್ಲ, ಅದು ಮಾಡ್ತಾ ಮಾಡ್ತಾ ಅದು ಸೊಡ್ಲ ಬಿಡ್ತು ಸ್ವಾಮೀಜಿ. ಅದು ಇದೆಲ್ಲ ಕಡಿಮೆ ಆಗಿದೆ.
ಹಾಂ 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 ಹಾಂ
ಇದಿಷ್ಟು ದಪ್ಪ ಇತ್ತಲ್ಲ ಸ್ವಾಮೀಜಿ ಕೀಲು, ಇದು ಮಾಡ್ತಾ ಮಾಡ್ತಾ ಅದು ಎಕ್ಸಸೈಸ್ ಇದಾದಮೇಲೆ
ಹಾಂ, ವೆರಿ ಗುಡ್, ವೆರಿ ಗುಡ್, ವೆರಿ ಗುಡ್.
ಕಾಲು ಎರಡು ಒಂದೇ ಸಮ ಇದೆ.
ಸೊ ಚೆನ್ನಾಗಿ ಬೆಂಡ್ ಆಗ್ತವೆ.
ಹ್ಞೂ, ಬೆಂಡಾಗುತ್ತೆ.
ಹ್ಞೂ,
ಸ್ವಲ್ಪ ಊತ ಇದೆ ಈ ಕಡೆ, ಇದು ಅದು.
ಅಮ್ಮ.
ಇಲ್ಲ, ನಿನ್ನೆಗಿಂತ ಇವತ್ತು ಕಡಿಮೆ ಇದೆ.
ಕಡಿಮೆ, ನಿನ್ನೆಗಿಂತ ಕಡಿಮೆ ಇದೆ.
ಕಡಿಮೆ ಇದೆ.
ಇದು.
ನಿನ್ನೆ ಇದು ದಪ್ಪ ಇತ್ತು ಹಿಂಭಾಗ, ಇವತ್ತು ಕಡಿಮೆ ಇದೆ. ಮತ್ತು ಅದು ಹೊಟ್ಟೋಗ್ಬಿಡುತ್ತೆ, ಇರದೇ ಇಲ್ಲ ಅನ್ನಂಗೆ ಹೊಟ್ಟೋಗ್ಬಿಡುತ್ತೆ. Very good, very good, very good. ಭಾಳ ಸಂತೋಷ. ಈ ಕಡೆದೊಂದು ಸ್ವಲ್ಪ ಇದೆ, ಇದು ಆ ಕಡೆಗಿಂತ ಸ್ವಲ್ಪ ಜಾಸ್ತಿ ಇದೆ. ಸ್ವಲ್ಪ. ಹಾಂ, ನೋಡಿ, ಕಡಿಮೆ ಆಗ್ಬಿಟ್ಟಿದೆ.
ಎರಡು ಪಾದ ಒಂದೇ ಸಮ.
ಹೌದು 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 ಹೌದು.
ನಂದೇನಾಗುತ್ತೆ ಗೊತ್ತಾ ಸ್ವಾಮೀಜಿ?
ಹಾಂ, ಹೇಳಿ.
ಕೂತ್ಕೊಂಡಿರ್ತೀನಲ್ಲ, ಆವಾಗ ಊತ್ ಬಿಡುತ್ತೆ. ಆಮೇಲೆ ನಡೆದಾಡಿದಾಗ ಸರಿ ಬಿಡುತ್ತೆ.
Very good, very good. So ಇನ್ನೂ ಹೆಚ್ಚು ಅಭ್ಯಾಸ ಮಾಡಬೇಕು ಅಂತ ಅರ್ಥ. ನೀವು 8 ಸಲ ಅಭ್ಯಾಸ ಮಾಡಿ. ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವು ಆಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು. ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ. ಕನಿಷ್ಠ 10 ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.